Tirupati ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧವಾದ ದೇವಾಲಯ. ಇನ್ನು ತಿಮ್ಮಪ್ಪನ ದರ್ಶನ ಬಲು ಸುಲಭ. ತಿರುಪತಿಯವರೆಗೂ ಇನ್ಮುಂದೆ vande bharat ರೈಲು ಲಭ್ಯವಿದೆ. ಹೈದರಾಬಾದಿಂದ ತಿರುಪತಿಗೆ ಟಿಕೆಟ್ ದರ ಎಷ್ಟು ಎಂಬುದರ ಕಂಪ್ಲೀಟ್ ವರದಿ ನಿಮ್ಮ ಮುಂದೆ. tirupati ದಕ್ಷಿಣ ಭಾರತದ ಅತ್ಯಂತ ಪ್ರಸಿದ್ಧವಾದ ದೇವಾಲಯವಾಗಿದೆ. ತಿಮ್ಮಪ್ಪನ ದರ್ಶನ ಪಡೆಯಲು ಜನರು ಮುಂಗಡವಾಗಿ ಬುಕ್ ಮಾಡುವ ಮೂಲಕ ದರ್ಶನ ಭಾಗ್ಯ ಪಡೆಯುತ್ತಾರೆ. ಟಿಟಿಡಿ ಭಕ್ತರ ಅನುಕೂಲಕ್ಕಾಗಿ ಅನೇಕ ಉಪಕ್ರಮಗಳನ್ನು ಜಾರಿ ಮಾಡಿವೆ. ಅಂದಿನಿಂದ ಭಕ್ತರು ಯಾವುದೇ ತೊಡಕುಗಳಿಲ್ಲದೆ ತಿರುಮಲ ವಾಸನ ದರ್ಶನ ಪಡೆಯುತ್ತಿದ್ದಾರೆ. ಇನ್ನು ವಿಷಯಕ್ಕೆ ಬಂದ್ರೆ, ಭಾರತದ ಅತ್ಯಂತ ವೇಗದ ರೈಲುಗಳಲ್ಲಿ ಒಂದಾದ vande bharat ರೈಲು ತಿರುಪತಿಯನ್ನ ಸಂಪರ್ಕಿಸಲಿದೆ. ತಿರುಪತಿಗೆ vande bharat ರೈಲು ಲಭ್ಯ. ದೇಶದ ಪ್ರಮುಖ ಯಾತ್ರಾ ಸ್ಥಳವಾದ ಆಂಧ್ರ ಪ್ರದೇಶದ tirupati ತಿಮ್ಮಪ್ಪನ ಸನ್ನಿಧಿಗೆ ಕೋಟ್ಯಾಂತರ ಜನ ಭೇಟಿ ನೀಡ್ತಾರೆ. ಎಷ್ಟು ಬಸ್ಗಳು, ರೈಲು, ಹೆಲಿಕಾಪ್ಟರ್ಗಳ ಸಂಪರ್ಕವಿದ್ರೂ ಜನಸಾಗರವೇ ಹರಿದು ಹೋಗುತ್ತದೆ. ಬಸ್ಸು, ರೈಲುಗಳಿಗೆ ಹೆಚ್ಚಿನ ಬೇಡಿಕೆ ಇದೆ. ಇದೇ ನಿಟ್ಟಿನಲ್ಲಿ tirupati ಸಮೀಪದಲ್ಲಿರುವ ರೇಣಿಗುಂಟ ರೈಲು ನಿಲ್ದಾಣಕ್ಕೆ ಹೊಸ vande bharat ರೈಲು ಸೇವೆ ನೀಡಲು ಇಲಾಖೆ ಸಿದ್ಧವಾಗಿದೆ. ತಿರುಪತಿಗೆ ಬೆಂಗಳೂರಿನಿಂದ vande bharat. ಆಂಧ್ರ ಪ್ರದೇಶದಲ್ಲಿರುವ tirupati ತಿರುಮಲ ಯಾತ್ರಾ ಸ್ಥಳಕ್ಕೆ ಕರ್ನಾಟಕದಿಂದ ಕೋಟ್ಯಾಂತರ ಭಕ್ತರು ತೆರಳುತ್ತಾರೆ. ಶ್ರೀವಾರಿ ಪೂಜೆಯ ಸಮಯಗಳಲ್ಲಿ ಹೆಚ್ಚಿನ ಬಸ್ಸು, ರೈಲುಗಳ ಬೇಡಿಕೆ ಇರುತ್ತೆ. ಇದರ ಜೊತೆಗೆ ತಿರುಪತಿಗರ ಸಮೀಪದಲ್ಲಿರುವ ರೇಣಿಗುಂಟ ನಿಲ್ದಾಣದವರೆಗೂ vande bharat ಎಕ್ಸ್ಪ್ರೆಸ್ಗಳನ್ನು ಬಿಡಬೇಕು ಎಂಬ ಬೇಡಿಕೆ ಇತ್ತು. ಇದೇ ಕಾರಣಕ್ಕೆ ಒಂದು ವಾರದೊಳಗೆ ಬೆಂಗಳೂರು ಮತ್ತು ರೇಣಿಗುಂಟ ನಡುವೆ ಹೊಸ vande bharat express ಅನ್ನ ಓಡಿಸಲು ರೈಲ್ವೆ ಮಂಡಳಿ ಯೋಜಿಸಿದೆ. ರೇಣಿಗುಂಟ ರೈಲು ನಿಲ್ದಾಣ tirupati ದೇವಾಲಯಕ್ಕೆ ಸಮೀಪದಲ್ಲಿರುವ ಕಾರಣ ಭಕ್ತಾದಿಗಳಿಗೆ ಹೆಚ್ಚು ಪ್ರಯೋಜನ ಆಗತ್ತೆ. ಮಾರ್ಚ್ ಹತ್ತರ ಒಳಗೆ ಒಂದು ರೇಖ ಸಿದ್ಧವಾಗಿಟ್ಟುಕೊಳ್ಳಲು ನಮಗೆ ತಿಳಿಸಲಾಗಿದೆ. ಚೆನ್ನೈ tirupati ಹೊಸ vande bharat express. ಇತ್ತೀಚೆಗೆ ಹೊಸ vande bharat express ಚೆನ್ನೈ ಮತ್ತು tirupati ನಡುವೆ ಓಡಾಟ ಶುರು ಮಾಡಿದೆ. ಅಂದರೆ ಚೆನ್ನೈ ಮತ್ತು ವಿಜಯವಾಡವನ್ನ ಸಂಪರ್ಕಿಸುವ ಮೂಲಕ ಚೆನ್ನೈಯಿಂದ ಪ್ರಯಾಣಿಕರು ಈಗ ಆಂಧ್ರ ಪ್ರದೇಶದ ಪ್ರಮುಖ ಯಾತ್ರಾ ಸ್ಥಳವಾದ ತಿರುಪತಿಯನ್ನ ತೊಂಬತ್ತೈದು ನಿಮಿಷಗಳಲ್ಲಿ ತಲುಪಬಹುದು. ಹೈಸ್ಪೀಡ್ ರೈಲು ತಿರುಪತಿಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಚೆನ್ನೈ ಮತ್ತು ರೇಣಿಗುಂಟ ನಡುವಿನ ನೂರ ಮೂವತ್ತಾರು ಪಾಯಿಂಟ್ ಆರು ಕಿಲೋಮೀಟರ್ ದೂರವನ್ನ ಕೇವಲ ಒಂದು ಗಂಟೆ ಮೂವತ್ತೈದು ನಿಮಿಷಗಳಲ್ಲಿ ಕ್ರಮಿಸುತ್ತದೆ. ಚೆನ್ನೈಯಿಂದ ಹೊರಡುವ vande bharat express ಕೂಡ ರೇಣಿಗುಂಟ ರೈಲು ನಿಲ್ದಾಣಕ್ಕೆ ತಲುಪಲಿದೆ. ಈಗ ಬೆಂಗಳೂರಿನಿಂದ ಕೂಡ ತಿರುಪತಿಗೆ ಸಮೀಪವಿರುವ ರೇಣಿಗುಂಟ ರೈಲು ನಿಲ್ದಾಣಕ್ಕೆ vande bharat express ಸೇವೆ ನೀಡಲಿದ್ದು, ಭಕ್ತಾದಿಗಳು ಆರಾಮವಾದ ಪ್ರಯಾಣದ ಆನಂದ ಪಡೆಯಬಹುದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಇಲಾಖೆ ಕೆಲವೇ ದಿನಗಳಲ್ಲಿ ಹಂಚಿಕೊಳ್ಳಲಿದೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.